ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನ ಗುರುರಧಿಕಂ ನ ಗುರುರಧಿಕಂ ನ ಗುರುರಧಿಕಂ ಅಂತ ಹೇಳಿ ಸಾಕ್ಷಾತ್ ಶಿವರವರು ಭೂಲೋಕಕ್ಕೆ ಅಂತ ಹೇಳಿ ನಾನು ಕೇಳಿದೆ. ಏನು ಗುರು ನರೋರಧಿಕಂ ಅಂತ ಹೇಳಿ ಶಿವನನ್ನ, ಬ್ರಹ್ಮನನ್ನ, ಎಲ್ಲ ದೇವತೆಗಳನ್ನ ಬಿಟ್ಟರೆ ಈ ಭೂಲೋಕದಲ್ಲಿ ಯಾರು ದಾರಿ ತೋರಿಸ್ತಕ್ಕಂಥವ್ರು ಯಾರು, ದೊಡ್ಡವರು ಯಾರು, ಗುರು ಯಾರು ಅಂದಾಗ ಗುರುವೇ ದೇವರು ಅಂತಕ್ಕಂಥ ಮಾತನ್ನ ಸಾಕ್ಷಾತ್ ಶಿವ ಅವರು ಹೇಳಿದ್ದಾರೆ ಅಂತ ಹೇಳಿ ಪುರಾಣಗಳಲ್ಲಿ, ವೇದ ಪುರಾಣಗಳಲ್ಲಿ ಬರ್ತದೆ. ಹಾಗಾಗಿ ಇವತ್ತು ಗುರುಪೂರ್ಣಿಮೆ, ಗುರುಗಳ ಆಶೀರ್ವಾದ ಪಡೆಯೋದಕ್ಕೆ, ಗುರುವನ್ನ ಭೇಟಿ ಮಾಡೋದಕ್ಕೆ ನಾನು ಬಂದಿದ್ದೇನೆ. ಹಾಗಾಗಿ ನಾನು ಹೆಚ್ಚಿಗೆ ಏನು ಮಾತಾಡೋದಿಲ್ಲ. ಶ್ರೀಗಳವರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ, ನಮ್ಮ ಜಿಲ್ಲೆಯ ಮೇಲೆ, ಎಲ್ಲ ಸಮಸ್ತ ಮೇಲೆ ಗುರುಗಳ ಆಶೀರ್ವಾದ ಇರಬೇಕು. ಮಳೆ ಚೆನ್ನಾಗಿ ಆಗಬೇಕು. ನಮ್ಮ ಸನ್ಮಾನ್ಯ ಶಾಸಕರು ಕೂಡ ಇಲ್ಲಿದ್ದಾರೆ, ಸಾಹೇಬರಿದ್ದಾರೆ, ನಮ್ಮ ಶಾಸಕರು ಕೂಡ ಇದ್ದಾರೆ ಇಲ್ಲಿ, ನಮ್ಮ SP madam ಅವರು ಕೂಡ ಇದ್ದಾರೆ. ನನಗೆ ಗುರುಗಳು ನಿಜವಾದ ಗುರುಗಳು ಹೌದು, ಆತ್ಮೀಯರು ಹೌದು. ನಮಗೆ ಮಾರ್ಗದರ್ಶನವನ್ನ ನಾವು ಬೇರೆ ಬೇರೆ ಸಂದರ್ಭಗಳಲ್ಲಿ ನಮಗೆ ಮಾರ್ಗದರ್ಶನ ನೀಡಿದ್ದಾರೆ. ಹಾಗಾಗಿ ಗುರುಗಳು ನಮ್ಮ ಜಿಲ್ಲೆಗೆ ಬಂದಿರೋದ್ರಿಂದ ನಾವಿವತ್ತು ಆಶೀರ್ವಾದ ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು SP ಅವರಿಬ್ಬರು ಬಂದಿದ್ದೀವಿ. ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕು ಅಂತ ಹೇಳಿ ನಾನು ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಬಂದಿರತಕ್ಕಂತಹ ಮಾನ್ಯ ಜಿಲ್ಲಾಧಿಕಾರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ.
ಸರ್, ಅಲ್ಲೇ. ಸರ್, ಈಗ ಮುಂದೆ ಬನ್ನಿ ಸರ್. ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಬನ್ನಿ ಸರ್.
ಇವಾಗ ಅವರು ಮೈಸೂರಿನವರು, ನಮಗೂ ಬಹಳ ಹೆಮ್ಮೆ ಇದೆ ಅವರು ಮೈಸೂರಿನವರು ಅಂತ. ಅವ್ರಿಗೆ ಇವಾಗ ಒಂದು ಸನ್ಮಾನ.
ಸ್ವಲ್ಪ ಸೈಡಲ್ಲಿ.
ಏ ರುದ್ರಣ್ಣ, ನಿನ್ ವೈರ್ಲೆಸ್ ಮೇಲೆ ಹಾಕಬೇಕು, ಇಲ್ಲಿಂದ ಕವರ್ ಆಗಲ್ಲ ಅಲ್ಲಿ. ಆಗಸ ಹೇಳು ಆತಗೆ.
ಬರ್ಬೇಡ್ರಿ.
ಬರ್ರಿ ದಯಮಾಡಿ ಕ್ಯಾಮ್ರಾದಾಗ ಯಾವ್ದು ಕವರ್ ಆಗಲ್ಲ ಅಂತ ಹೇಳೋಣ ಹೇಳಕ್. ಏ ಅದ ನಿಂದು ವೈರ್ಲೆಸ್ ಮೇಲೆ ಹಾಕಬೇಕು, ಅದು ತಗೊಂತ ಇಲ್ಲ ಅದು. ಬರ್ತೈತೆ, ಯಾಕೆ ಬರಲ್ಲ? ನೀನ್ ಅದ್ ಮೇಲೆ ಹಾಕಿ ಅದು LED ಅದು ಬಿಚ್ಚದು, ಅದು ಬಿಚ್ಚದು ಹೆಂಗ್ ಬರ್ರಿ ಸ್ವಲ್ಪ ಬರ್ರಿ. ಅದಕ್ಕೆಲ್ಲ ಮಾತಾಡ್ತೀನಿ. ಇದೆಲ್ಲ ಗಾಯ ಆಡೋದು ಇಲ್ಲ ನೋಡಿ, ಈಟ್ ಆಗಿರೋದು.
ಇನ್ನು ಅದ್ರ ಹಾಕ್ಬಿಟ್ಟು ಏನ್ ಮಾಡಕ್ ಆಗೋದ್ ಬೇಡ ಈಗ ಹೌದು.
ಅಂತ ತೆಗಿ ತೆಗಿ. ಹಿಂಗೆಲ್ಲ ನಾನು ಲೈವ್ ಕೊಡ್ಬೇಕಿದು ನೋಡಿ, ಹೀಟ್ ಆಗಿರೋದು. LED ತೆಗಿ. ಬಾ. ಎಲ್ಲ ಯೂಟ್ಯೂಬ್ ಅಲ್ಲಿ ಹಾಕ್ತಿರ್ತಾಳ್ರ ಮರೆ ಮೇಡಮ್ ಆಮೇಲೆ ಇಲ್ಲಿ ಒಳಗ್ ಕೊಡಕ್ಕೆ ಒಳಗ್ ತಗೊಳಕ್ಕೆ ತರ್ಕೊಂಬರ್ತಾರೆ.
ಕ್ಯಾಮ್ರಾ ಕ್ಲಿಯರ್ ಬರಂಗಿಲ್ಲ.
ಏನ್
ಸರಿ ಮಾರ್ರೆ, ನಾವೇ ಬಾ ಪ್ರಕಾಶ್. ನಾನು ಹೋಗ್ಬಿಡ್ತೀನಿ, ನಾನು ಇಲ್ಲಿ ಹೋದ್ರಲ್ಲ ಹೋದ್ರ. ಕಳ್ಸೋಣ.
ಅವರಿಂದ ನಮ್ಮ ಪ್ರೀತಿಯ ಪ್ರೀತಿಯ ಗುರುಗಳ ಮಗ ಅವರು ಸಹ ಶಶಿಧರ್ ಸರ್ ಅವರು, ಸುಧಾಕರ್ ಸರ್ ಅವರು, ರಾಜವರ್ಧನ್ ಅವರು, ನವೀನ್ ಶಂಕರ್ ಅವರು. ಮತ್ತು ಇದರಲ್ಲಿ ವಿಶೇಷ ಏನು ಅಂದ್ರ, ಇವತ್ತು ಸೊಕ್ಕೆ ಗ್ರಾಮ ಏನು ಇಲ್ಲಿ ರೈತರದಾರಲ್ಲ, ಆ ರೈತರಿಗೆ ಸುತ್ತಮುತ್ತಲಿನ ಗ್ರಾಮಸ್ಥರವರಿಗೆ ನಮ್ಮ ತಿಪ್ಪೇಸ್ವಾಮಿ ಕುಟುಂಬದವರು ಸ್ವತಃ ಶಿರಡಿ ಸಾಯಿಬಾಬಾ ಏನು ದೇವಸ್ಥಾನ ಮಂದಿರ ಅಲ್ಲಿದೆ ಅಲ್ಲ, ಅದೇ ತರ ಮಂದಿರವನ್ನ ನಿಮ್ಮ ಕುಟುಂಬ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರ ನಮ್ಮ ಸೊಕ್ಕೆ ಗ್ರಾಮ ಬಹಳ ಮುಗ್ಧ ಸ್ವಭಾವದವರವರು. ನಾವು ನಮ್ಮ ನೊಳಲೆ 1ನೇ ವರ್ಷದ ಕಾರ್ಯಕ್ರಮಕ್ಕ ಇಲ್ಲ ತಿಪ್ಪೇಸ್ವಾಮಿ ಕುಟುಂಬದವರೇ, ಈ ಕಾರ್ಯಕ್ರಮವನ್ನ ನಾವು ಈ ದೇವಸ್ಥಾನ ಇಡೀ ಸುತ್ತಮುತ್ತಲ ಗ್ರಾಮದವರು ಈ ಶಿರಡಿ ಸಾಯಿಬಾಬಾವನ್ನ ನೋಡ್ಲಿಕ್ಕೆ ದರ್ಶನವನ್ನ ಮಾಡ್ಲಿಕ್ಕೆ ಬಹಳ ಅನುಕೂಲವನ್ನು ಮಾಡಿಕೊಟ್ಟಿದ್ರಿ. ಇಲ್ಲಿ ದಾಸೋಹವನ್ನ ಮಾಡ್ಬೇಕು ಅಂತಂದಾಗ ಇಲ್ಲ ಬುದ್ಧಿ ಜಗ ಆ ಕಡೆ ಈ ಕಡೆ ಇದೆ ಅಂತಂದ್ರೆ ಇಲ್ಲ ಕಣಪ್ಪ ಬರುತ್ತೆ ಅಂತಂದ್ರೆ ಬರೇ ಅಕ್ಷತೆಯನ್ನು ಕೊಟ್ಟಿದ್ರು. ಆ ಅಕ್ಷತೆ ಪ್ರಭಾವ ಆ ಶಿರಡಿ ಸಾಯಿಬಾಬಾ ದೇವಸ್ಥಾನ ಹಿಂಭಾಗ ಈ ಜಾಗ ಸಿಗುತ್ತಂತ ಯಾರಿಗೂ ಸಹ ಗೊತ್ತಿರ್ಲಿಲ್ಲ ಅನ್ಸುತ್ತ. ಆದ್ರ ಸಾಯಿಬಾಬಾ ಆಶೀರ್ವಾದ ಮತ್ತು ಗುರುಗಳ ಆಶೀರ್ವಾದ ಹೇಗಿದೆ ಅಂತಂದ್ರ ನಿಮ್ಮ ಸೊಕ್ಕೆ ಗ್ರಾಮಕ್ಕ ಇದು ಒಂದೇ ಬಿಲ್ಡಿಂಗ್ ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಒಂದು ಗುರುಗಳ ಆಶೀರ್ವಚನ ಇರುತ್ತೆ. ಎಲ್ಲರೂ ಸಹ ದಯವಿಟ್ಟು ಯಾರು ಮಾತಾಡಬೇಡ್ರಿ. ಈಗ ವೇದಘೋಷಣ ನಂತರ ವಾಯು ತಮೇವ ಪ್ರತ್ಯಕ್ಷಂ ಬ್ರಹ್ಮವಾಸ್ಮಿ ತಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ರುದ್ರಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನವಾರವತು ತದ್ಭಕ್ತಾರವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ. ಸಾಂಬದೈ ನಮಃ ಪಾರ್ವತಿ ಪತಿ ಶಿವ ಹರ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ ಶಿವ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ.
ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಸೊಕ್ಕೆ ಗ್ರಾಮದಲ್ಲಿ ಶ್ರೀ ಶಿರಡಿ ಸಾಯಿಬಾಬಾ ಚಾರಿಟಬಲ್ ಟ್ರಸ್ಟ್ನ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಸೊಕ್ಕೆ ಹಾಗೂ ಇವತ್ತಿನ ಈ ಒಂದು ಗುರುಪೂರ್ಣಿಮೆಯ ಸಂಭ್ರಮಾಚರಣೆಗೆ ಹಾಗೂ ದಿವಂಗತ ಶ್ರೀ ಮದ್ದಾನಯ್ಯ ಹಾಗೂ ಶ್ರೀಮತಿ ಕೊಟ್ರಬಸಮ್ಮ ಇವರಿಬ್ಬರು ನನ್ನ ತಾತ ಹಾಗೂ ನನ್ನ ಗ್ರ್ಯಾಂಡ್ ಪೇರೆಂಟ್ಸು. ಇವರಿಬ್ಬರ ಸ್ಮರಣಾರ್ಥವಾಗಿ ಇವತ್ತು ಈ ಒಂದು ಶಿರ್ಡಿ ಸಾಯಿಬಾಬಾ ದಾಸೋಹ ಮಂದಿರ ನಾವೇನ್ ನಿರ್ಮಿಸಿದ್ದೇವೆ, ಈ ಒಂದು ಫಂಕ್ಷನ್ಗೆ ಆಗಮಿಸತಕ್ಕಂತಹ ಇವತ್ತಿನ ಈ ಆಚರಣೆಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂತಹ ಶ್ರೀ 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 ಡಾಕ್ಟರ್ ಕರಿವೃಷಭ ದೇಶಿಕೇಂದ್ರ ಶಿವಯೋಗೀಶ್ವರ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ, ಹಾಗೂ ಇವತ್ತಿನ ಈ ಒಂದು ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾದ ನಮ್ಮ ನೆಚ್ಚಿನ ಗೆಳತಿಯಾದ ಶ್ರೀ ರಾಗಿಣಿ ದ್ವಿವೇದಿ ಅವರು ಹಾಗೂ ನಮ್ಮ ಎಲ್ಲ ಕುಟುಂಬದ ಒಂದು ಕೆಲಸ ಕಾರ್ಯಗಳಿಗೆ ಬಹಳ ದೊಡ್ಡ ಶಕ್ತಿಯಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿರುವಂತಹ ಮಾನ್ಯ ಕೃಷಿ ಸಚಿವರಾದ ಶ್ರೀ ಚಲುವರಾಯಸ್ವಾಮಿ ಅವರ ಸುಪುತ್ರ ಸಚಿನ್ ಚಲುವರಾಯಸ್ವಾಮಿ ಅವರು, ಅವರು ಉದ್ಯಮಿಗಳು ಹಾಗೂ ಖ್ಯಾತ ಚಲನಚಿತ್ರ ನಟರು, ಹಾಗೂ ರಾಜವರ್ಧನ್ ಅವರು, ಇವರು ಸಹ ಉದ್ಯಮಿಗಳು ಹಾಗೂ ಖ್ಯಾತ ಚಲನಚಿತ್ರ ನಟರು. ಜೊತೆಗೆ ಇವತ್ತಿನ ಈ ಸಮಾರಂಭಕ್ಕೆ ಆಗಮಿಸತಕ್ಕಂತಹ ನವೀನ್ ಶಂಕರ್ ಅವರು, ಇವರು ಸಹ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಬಹಳ ಒಂದು ಅವರಲ್ಲಿ ಅದ್ಭುತವಾದ ಒಂದು ಪ್ರತಿಭೆ ಇದೆ. ಅವ್ರಿಗೂ ಸಹ ಇವತ್ತಿನ ಈ ಒಂದು ಗುರುಪೂರ್ಣಿಮೆಯ ಒಂದು ಸಂಭ್ರಮಾಚರಣೆಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಮುಖ್ಯ ಅತಿಥಿಗಳು ನಮ್ಮ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂತಹ ಶ್ರೀ ಶಶಿಧರ್ ಸಾಹೇಬ್ರವರು ಹಾಗೂ ಖ್ಯಾತ ಉದ್ಯಮಿಗಳು ಶ್ರೀ ನಾರಾಯಣ್ ಕಲಾಲ್, ಇವರು ಬೆಳಗಾವಿಯಿಂದ ಬಂದಿದ್ದಾರೆ. ಇವರ ಬಗ್ಗೆ ಹೇಳಲೇಬೇಕು. ಶ್ರೀ ಶಿರ್ಡಿ ಸಾಯಿಬಾಬಾ ಮಂದಿರ ಯಾವತ್ತು ಉದ್ಘಾಟನೆ ಆಯ್ತು ಅವತ್ತಿಂದ ಇವತ್ತಿನ ತನಕ ಸತತವಾಗಿ ಅವರು ನಿರಂತರವಾಗಿ ಪೂಜಾ ವಿಧಿವಿಧಾನಗಳಾದ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಸೇವೆ ಅವರಿಂದಾನೇ ಬರ್ತಾ ಇದೆ. ಸೊ ಇದಕ್ಕೆ ನಾವು ತುಂಬಾ ಧನ್ಯವಾದಗಳನ್ನ ಹೇಳ್ತೇವೆ. ಇವತ್ತಿನ ಈ ಗುರುವಿಗೆ ನಮನ ಸಲ್ಲಿಸುವಂತದ್ದು. ಗುರುಗಳು ನಮ್ಮ ಜೀವನದಲ್ಲಿ ಯಾಕೆ ಬೇಕು ಅಂದ್ರೆ, ಗುರುಗಳು ತಮ್ಮ ಶಿಷ್ಯರಿಗೆ ಜ್ಞಾನವನ್ನು ಹಂಚಿ ಅವರ ಜೀವನವನ್ನು ಬೆಳಕು ಸಾರಿ, ಈ ಒಂದು ಕಾರ್ಯಕ್ರಮಕ್ಕೆ ವಿಶ್ವನಾಥ್ ಸ್ವಾಮೀಜಿ ಅವರು ಸಹ ಬಂದಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಗುರುಗಳು ನಮ್ಮ ಜೀವನದಲ್ಲಿ ಸನ್ಮಾರ್ಗದಲ್ಲಿ ನಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗಿ ನಮ್ಮ ಜೀವನದಲ್ಲಿ ಬಹಳ ಬೆಳಕನ್ನು ಮೂಡಿಸುವಂತಹ ಒಂದು ಪ್ರಮುಖ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ವೇದವ್ಯಾಸರ ಜನ್ಮದಿನವೂ ಹೌದು. ವೇದವ್ಯಾಸರು ಮಹಾಭಾರತವನ್ನು ಬರೆದವರು. ಸೊ ಅವರು ಸಹ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬರ್ತಕ್ಕಂತಹ ಪ್ರಮುಖ ವ್ಯಕ್ತಿಗಳಲ್ಲಿ ಅವರು ಸಹ ಒಬ್ಬರು. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಜ್ಜೋರು ನಮಗೆ ನಿರಂತರವಾಗಿ ನಮ್ಮೆಲ್ಲ ಧಾರ್ಮಿಕ ಹಾಗೂ ಸಾಮಾಜಿಕ ಸೇವೆಗಳಲ್ಲಿ ನಮ್ಮನ್ನು ಬಹಳ ನಮ್ಮ ಬೆನ್ನೆಲುಬಾಗಿ ನಮಗೆ ಒಂದು ದೊಡ್ಡ ಶಕ್ತಿಯಾಗಿ ಅವರು ಸಹ ನೀವೆಲ್ಲವನ್ನೂ ಮಾಡಿ ನಾವು ನಿಮ್ ಜೊತೆ ಸದಾಕಾಲ ಇರ್ತೇವೆ ಎಂದು ಇವತ್ತು ಸೊಕ್ಕೆ ಗ್ರಾಮವು ಅವರದೇ ಮಠದ ಒಂದು ಶಾಖಾ ಮಠ ಆಗಿದೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಒಂದು ಕರೆಯನ್ನು ಓಗೊಟ್ಟು ಬಹಳ ದೂರದಿಂದ ಬೆಂಗಳೂರಿನಿಂದ ಬಂದಿರತಕ್ಕಂತಹ ಎಲ್ಲ ಮುಖ್ಯ ಅತಿಥಿಗಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೂ ನನ್ನ ತಂದೆಯವರು, ಅವರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. ಅವರು ಸದಾ ತನ್ನ ಹುಟ್ಟೂರಿಗೆ, ತನ್ನ ಜನ್ಮವನ್ನು ಕೊಟ್ಟಿರ್ತಕ್ಕಂತಹ ಒಂದು ಊರಿಗೆ ಅವರು ಯಾವಾಗಲೂ ಏನಾದ್ರೂ ಒಂದು ವಿಶೇಷವಾದ ಒಂದು ಕೆಲಸವನ್ನು ಮಾಡ್ಬೇಕು ಅಂತ ಅವರಲ್ಲಿ ಬಹಳ ಹಠ, ಅವರ ಮನಸ್ಸು.
ಸ್ವಲ್ಪ ಸರಿ ರೀ, ಅಲ್ಲಿ ಫೋಟೋ ತೆಗಿತಾರೆ.
ಹೋಗಿ ಗಟ್ಟಿಯವರು ಸಂಕಲ್ಪ ಮಾಡ್ತಾರೆ. ದೇವಸ್ಥಾನಕ್ಕೆ.
ಸ್ವಲ್ಪ ಇದೆ.
ನೀವು ಹೋಗ್ರಿ ಜೊತೆ ಆ ಕಡೆಯಿಂದ ಹೋಗಿ.
रागिनी द्विवेदी कनक गोत्र सकुटुंबा।
ರಾಜವರ್ಧನ್.